ನಟ ದರ್ಶನ್ ರವರು ಪದೇ ಪದೇ ಜೈಲು ಸೇರುವ ಸೇರುವಂತಾಗಿದೆ. ಹಾಗಾದರೆ ಅವರಿಗೆ ಟೈಮ್ ಸರಿಯಿಲ್ಲ ಎಂದು ಎಲ್ಲರಿಗೂ ತಿಳಿದಿದೆ. ಹಾಗಾಗಿ ನಟ ಜೈಲು ಸೇರುತ್ತಿದ್ದಂತೆ ಅವರ ಆರೋಗ್ಯ ಪರಿಸ್ಥಿತಿ ಏರುಪೇರಾಗಿದೆ. ಈ ರೀತಿಯಾಗಿ ಇಂದು ದ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ರವರು ತಂದೆಯನ್ನು ನೋಡಲು ಜೈಲಿಗೆ ಹೋಗಿದ್ದಾರೆ. ಆಗ ತಂದೆಯನ್ನು ಖೈದಿ ಡ್ರೆಸ್ನಲ್ಲಿ ನೋಡಿ ಗಳಗಳನೆ ಅತ್ತ ವಿನೀಶ್ ಅವರು ಅಂತಲೇ ಹೇಳಬಹುದು. ಅದಕ್ಕೆ ತಂದೆಯನ್ನು ನೋಡಿ ಮಗ, ಮಗನನ್ನು ನೋಡಿ ತಂದೆ ಇಬ್ಬರೂ ತಬ್ಬಿಕೊಂಡು ಕಣ್ಣೀರು ಹಾಕುತ್ತಾ ದರ್ಶನ್ ರವರು ಮಗನಿಗೆ ಹೇಳಿದ್ದಾರೆ, ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ, ನಾನು ಬೇಗ ಆದಷ್ಟು ಬೇಗ ಬರುತ್ತೇನೆ ಮಗನೇ, ನೀನು ಅಮ್ಮನನ್ನು ಚೆನ್ನಾಗಿ ನೋಡಿಕೋ, ಆರಾಮಾಗಿ ಇರು, ಓದು ಬರಹದ ಕಡೆಗೆ ಗಮನ ಹೆಚ್ಚಾಗಿ ಕೊಡು ಎಂದು ಹೇಳಿದ್ದಾರೆ. ಹೀಗಾಗಿ ವಿನೀಶ್ ರವರು ಅಪ್ಪನನ್ನು ನೋಡಿ ಗಳಗಳನೆ ಅಳುತ್ತಾ ಮನೆಗೆ ಬಂದು ಆ ತಂದೆಯವರನ್ನು ನೋಡಿಕೊಂಡು ವಿನಿ ವಿಜಯಲಕ್ಷ್ಮಿ ಅವರಿಗೆ ದರ್ಶನ್ ರವರು ಹೇಳಿದ್ದಾರೆ, ನನ್ನ ಡಿ ನನ್ನ ನನ್ನ ಸೋಷಿಯಲ್ ಮೀಡಿಯಾವನ್ನು ನೀನೇ ಹ್ಯಾಂಡಲ್ ಮಾಡು, ಹಾಗಾಗಿ ಅದರಲ್ಲಿ ಏನು ಇದೆಯೋ ನೀನೇ ಎಲ್ಲವನ್ನು ನೋಡಿಕೋ ಎಂದು ಎಲ್ಲ ಜವಾಬ್ದಾರಿಗಳನ್ನು ವಿಜಯಲಕ್ಷ್ಮಿಗೆ ವಹಿಸಿದ್ದಾರೆ. ಎಲ್ಲ ಫ್ಯಾನ್ಸ್ಗಳಿಗೂ ವಿಜಯ್ ದರ್ಶನ್ ರವರು ಹ್ಯಾಪಿಯಾಗಿದ್ದೇನೆ ಎಂದು ಹೇಳು ಎಂದು ಹೇಳಿದ್ದಾರೆ. ಹೀಗಾಗಿ ಮಗನನ್ನು ಕಂಡ ಮಗ ಅಪ್ಪನನ್ನು ಜೈಲಿನಲ್ಲಿ ಕಂಡ ವಿನೀಶ್ ರವರು ಗಳಗಳನೆ ಅತ್ತು ಮನೆಗೆ ಬಂದಿದ್ದಾರೆ ಅಂತಲೇ ಹೇಳಬಹುದು. ಇದನ್ನು ಕಂಡು ದರ್ಶನ್ ರವರು ಕೂಡ ತುಂಬ ಬೇಸರವನ್ನು ಮಾಡಿಕೊಂಡಿದ್ದಾರೆ. ಮಗನಿಗೆ ಧೈರ್ಯವನ್ನು ತುಂಬುತ್ತಾ, ನೀನು ಚೆನ್ನಾಗಿರು, ಆರಾಮಾಗಿರು, ಓದು ಕಡೆ ಓದುವ ಕಡೆ ಗಮನ ಕೊಡು, ನನ್ನ ಬಗ್ಗೆ ಯೋಚನೆ ಮಾಡಬೇಡ, ನಾನು ಆದಷ್ಟು ಬೇಗ ಮನೆಗೆ ಬರುತ್ತೇನೆ ಎಂದು ವಿಜಯಲಕ್ಷ್ಮಿ ಹಾಗೂ ತನ್ನ ಮಗನನ್ನು ಮಾತನಾಡಿಸುತ್ತಾ ದರ್ಶನ್ ರವರು ಆರಾಮಾಗಿ ಇರಿ ಎಂದು ಹೇಳಿದ್ದಾರೆ. ಮಗ ವಿನೀಶ್ ಬಗ್ಗೆ ಏನನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ.